ಅಂದರೆ ನೈಸರ್ಗಿಕ ಕೃಷಿ ವಿಧಾನ ಅಲ್ಲ ಇದು. ಮಣ್ಣಿನಲ್ಲಿ ನೀವು ಗಮನಿಸ್ಬೋದು, ಕಳೆಯನ್ನು ಸಂಪೂರ್ಣವಾಗಿ ತೆಗೆದಿದ್ದಾರೆ. ಹಾಗೆ ಎರೆಹುಳ ಆಗಲಿ ಜೀವಿಗಳನ್ನಾಗಲಿ ನೋಡುವ ಹಾಗಿಲ್ಲ. ಬಿಸಿಲು ಬಿದ್ದಾಗ ನಾಶವಾಗಿರ್ತದೆ. ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮ್ಮ ಕೊಕ್ಕಡ ಗ್ರಾಮದ ಸಂತೋಷ್ ಎಂಬವರ ಅಡಿಕೆ ತೋಟಕ್ಕೆ ಭೇಟಿ ಕೊಡ್ತಾ ಇದ್ದೇನೆ. ಇವರಲ್ಲಿ ಕೇವಲ ಅಡಿಕೆ ಕೃಷಿ ಅಂತಲ್ಲ, ಇವರು ಒಳ್ಳೆಯ ತರಕಾರಿ ಕೃಷಿಕರು ಕೂಡ. ಅಷ್ಟೇ ಅಲ್ಲದೆ ಭತ್ತದ ಗದ್ದೆಯನ್ನು ಕೂಡ ಮಾಡಿದ್ದಾರೆ. ಬೆಂಡೆಕಾಯಿ ಕೃಷಿಯಲ್ಲಿ ಇವರಿಗೆ ಒಳ್ಳೆಯ ಅನುಭವ ಇದೆ ಸ್ನೇಹಿತರೆ. ಇವರು ಒಂದು ಎರಡು ಮೂರು ವರ್ಷದಿಂದ ನಿರಂತರವಾಗಿ ಬೆಂಡೆಕಾಯಿ ಕೃಷಿ ಮಾಡ್ತಾ ಇದ್ದಾರೆ. ಇದರಿಂದ ಅವರಿಗೆ ಏನು ಲಾಭ ಅಂತ ಹೇಳಿದರೆ, ಅವರು ಹೇಳುವುದೇನಂತ ಹೇಳಿದರೆ, ಅಡಿಕೆಯೊಂದಿಗೆ ಅಡಿಕೆ ನಮಗೆ ವರ್ಷಕ್ಕೆ ಒಮ್ಮೆ ನಮಗೆ ಇಳುವರಿ ಬರುವುದಾದರೆ, ಬೆಂಡೆಕಾಯಿ ಅಂತ ತರಕಾರಿ ಕೃಷಿ ಮಾಡಿದರೆ ನಿಮಗೆ ದಿನಾಲೂ ಆದಾಯ ಬರ್ತದೆ ಅಂತ. ಹಾಗಾಗಿ ನಾವು ಈ ಅಡಿಕೆ ಕೃಷಿಯ ಒಂದಿಗೆ ಬೇರೆ ಬೇರೆ ರೀತಿಯ ಕೃಷಿಗಳನ್ನು ಎಡೆ ಕೃಷಿಯಾಗಿ, ಅಂದರೆ ಅಡಿಕೆ ತೋಟದ ಒಳಗಡೆನೇ ಎಡೆ ಕೃಷಿ ಮಾಡಬೇಕಾದಂಥ ಅನಿವಾರ್ಯತೆ ಇಲ್ಲ. ಅಡಿಕೆ ಕೃಷಿಯ ಬಗ್ಗೆ ಅಡಿಕೆ ಕೃಷಿಯ ಒಟ್ಟಿಗೆ ನಾವೊಂದು ಹತ್ತು ಸೆನ್ಸು ಅರ್ಧ ಎಕರೆ ಜಾಗವನ್ನು ತರಕಾರಿ ಕೃಷಿಗೆ ಅಂತ ಮೀಸಲಿಟ್ಟರೆ ಅದರಿಂದಲೂ ನಮಗೆ ಆದಾಯವನ್ನು ಪಡಿಬೋದು ಸ್ನೇಹಿತರೆ. ನೋಡಿ, ಇವರು ಅಡಿಕೆ ತೋಟ ರಾಸಾಯನಿಕ ವಿಧಾನ ಮತ್ತು ಸಾವಯವ ವಿಧಾನದಿಂದ ಮಾಡ್ತಾಯಿದ್ದಾರೆ. ಅಂದರೆ ನೈಸರ್ಗಿಕ ಕೃಷಿ ವಿಧಾನ ಅಲ್ಲ ಇದು. ಅಂದರೆ ನೋಡಿ, ಮಣ್ಣಿನಲ್ಲಿ ನೀವು ಗಮನಿಸ್ಬೋದು, ಕಳೆಯನ್ನು ಸಂಪೂರ್ಣವಾಗಿ ತೆಗೆದಿದ್ದಾರೆ. ಹಾಗಾಗಿ ಇಲ್ಲಿ ನೀವು ಯಾವುದೇ ರೀತಿಯ ಎರೆಹುಳ ಆಗಲಿ ಜೀವಿಗಳನ್ನಾಗಲಿ ನೋಡುವ ಹಾಗಿಲ್ಲ, ಸಾಧ್ಯತೆಯೇ ಇಲ್ಲ. ಎಲ್ಲವೂ ಅದು ಬಿಸಿಲು ಬಿದ್ದಾಗ ನಾಶವಾಗಿರ್ತದೆ. ಆದರೆ ಬೇಕಾದಷ್ಟು ಅಡಿಕೆ ಬುಡಕ್ಕೆ ಗೊಬ್ಬರ ಎಲ್ಲ ಕೊಡ್ತಾರೆ, ಆದರೂ ಇಳುವರಿ ಇರ್ತದೆ. ನನ್ನ ಕೃಷಿ ವಿಧಾನಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿರುವಂಥ ವಿಧಾನ. ಆದರೆ ಇಳುವರಿಯನ್ನು ನಿರೀಕ್ಷಿಸ್ಬೋದು. ಇದರ ಬೀಜವನ್ನು ನಾನೇ ಕೊಟ್ಟದ್ದು ಸ್ನೇಹಿತರೆ. ಇದು ನಮ್ಮ ಸ್ವಂತ ತಳಿ, ಇದು ಒಳ್ಳೆಯ ತಳಿ ಇದು. ಅದು ಎಲ್ಲ ವಿಧದ ಕೃಷಿ ಪದ್ಧತಿಗೂ ಇದು ಸೂಕ್ತ ಅಂತ ಹೇಳ್ಬೋದು. ನೋಡಿ, ಸಣ್ಣ ಸಣ್ಣ ಗಿಡಗಳಲ್ಲಿಯೂ ಒಳ್ಳೆಯ ಇಳುವರಿ ಬಂದಿದೆ. ಆದರೆ ಮಣ್ಣಿನಲ್ಲಿ ನೀವು ಗಮನಿಸ್ಬೋದು, ಯಾವುದೇ ರೀತಿಯ ಸೂಕ್ಷ್ಮಾಣುಜೀವಿಗಳಾಗಲಿ ಎರೆಹುಳಗಳಾಗಲಿ ಇಲ್ಲ. ಆದರೂ ಒಳ್ಳೆಯ ಇಳುವರಿ ಬಂದಿದೆ.
ನೋಡಿ ಸ್ನೇಹಿತರೆ, ನೀವು ಯಾವುದೇ ರೀತಿಯ ಕೃಷಿ ಪದ್ಧತಿಯನ್ನು ಅನುಸರಿಸಿ ಕೇವಲ ರಾಸಾಯನಿಕ ಗೊಬ್ಬರದಿಂದಲೇ ಕೃಷಿ ಮಾಡಬಹುದು, ಅದರ ಬಗ್ಗೆ ಮಾಹಿತಿ ಇದ್ದರೆ. ಕೇವಲ ಸಾವಯವ ಗೊಬ್ಬರದಿಂದಲೇ ಕೃಷಿ ಮಾಡಬಹುದು, ಅದರ ಬಗ್ಗೆ ಮಾಹಿತಿ ಇದ್ದರೆ. ಅದೇ ರೀತಿ ಯಾವುದೇ ರೀತಿಯ ಗೊಬ್ಬರ ಕೊಡದೆ ಕೂಡ ಕೃಷಿ ಮಾಡಬಹುದು ಸ್ನೇಹಿತರೆ, ಈ ನನ್ನ ಶೂನ್ಯ ಬಂಡವಾಳ ವಿಧಾನದಿಂದ. ಆದರೆ ನಮಗೆ ಇಳುವರಿ ಬರುವಂಥದ್ದು ನಮ್ಮ ಬಿತ್ತನೆ ಬೀಜದ ಆಯ್ಕೆಯಿಂದ ಮತ್ತು ತಳಿಯಿಂದ ಸ್ನೇಹಿತರೆ. ನಾವು ಒಳ್ಳೆಯ ತಳಿಯಿಂದ ಉತ್ತಮ ರೀತಿಯಲ್ಲಿ ಸರಿಯಾಗಿ ವೈಜ್ಞಾನಿಕ ರೀತಿಯಿಂದ ಬಿತ್ತನೆ ಬೀಜವನ್ನು ಆರಿಸಿದರೆ ಮಾತ್ರ ಉತ್ತಮ ಫಸಲನ್ನು ಪಡೆಯಬಹುದು. ಆದರೆ ರಾಸಾಯನಿಕ ವಿಧಾನವಾಗಲಿ ಅಥವಾ ಸಾವಯವ ವಿಧಾನವಾಗಲಿ ನಾವು ಸರಿಯಾದ ರೀತಿಯಿಂದ ನಾವು ಕೃಷಿ ಪದ್ಧತಿಯನ್ನು ಅನುಸರಿಸದಿದ್ದರೆ ಖಂಡಿತವಾಗಿಯೂ ನಮ್ಮ ತೋಟಗಳಿಗೆ ರೋಗಬಾಧೆ ಮತ್ತು ರೋಗ ನಿರೋಧಕ ಶಕ್ತಿ ಅತಿ ಕಡಿಮೆ ಇರ್ತದೆ. ಹಾಗೆಯೇ ರಾಸಾಯನಿಕ ಪದ್ಧತಿಯಲ್ಲಿ ಅಳವಡಿಸಿದರೆ ನಮ್ಮ ಆರೋಗ್ಯಕ್ಕೂ ಮಣ್ಣಿನ ಆರೋಗ್ಯಕ್ಕೂ ಹಾಗೂ ನಮ್ಮ ನೀರಿನ ಜಲಮೂಲದಲ್ಲೂ ಕೂಡ ಈಗ ರಾಸಾಯನಿಕ ಗೊಬ್ಬರದ ಅಂಶಗಳು ಸೇರಿಕೊಂಡ ಕಾರಣ ನಮ್ಮ ಆರೋಗ್ಯಕ್ಕೂ ತುಂಬ ಹಾನಿಯಾಗ್ತದೆ. ಹಾಗಾಗಿ ಆದಷ್ಟು ನಾವು ಸಾವಯವ ವಿಧಾನದಲ್ಲಿ ಸರಿಯಾಗಿ ಕಲಿತು ಅಥವಾ ಶೂನ್ಯ ಬಂಡವಾಳ ಕೃಷಿಯಿಂದ ನಾವು ಕೃಷಿಯನ್ನು ಮಾಡಿದರೆ ನಮ್ಮ ಆರೋಗ್ಯ ಕೂಡ ಉತ್ತಮವಾಗಿರ್ತದೆ.
ಈ ಬಿಳಿ ಬೆಂಡೆಕಾಯಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅತೀ ಫೇಮಸ್. ಕೆ ಜಿಗೆ ಎಂಬತ್ತು, ನೂರು, ನೂರೈವತ್ತರವರೆಗೆ ಹೋಗ್ತದೆ. ಬನ್ನಿ, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಸಂತೋಷ್ ಅವರಿಂದ ಪಡ್ಕೊಳ್ಳೋಣ. ಯಾಕಂತ ಹೇಳಿದರೆ ಅವರು ಅಡಿಕೆ ಕೃಷಿ ಮಾಡ್ತಾ ಇದ್ದಾರೆ, ಗದ್ದೆ ಕೃಷಿ ಮಾಡ್ತಾ ಇದ್ದಾರೆ, ಅಷ್ಟೇ ಅಲ್ಲದೆ ಬೆಂಡೆಕಾಯಿ ಕೃಷಿ ಮಾಡಿ ಕೂಡ ಯಶಸ್ವಿಯಾಗಿದ್ದಾರೆ. ಹೇಗಿದೆ ಬೆಂಡೆಕಾಯಿ ಕೃಷಿಯ ಅನುಭವ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ,
ಹಾಂ, ಅಂದರೆ ಇದರಲ್ಲಿ ಇನ್ಕಮ್ ನೀವು ಹೇಗೆ ಪಡಿತಾ ಇದ್ದೀರಾ?
ಪರವಾಗಿಲ್ಲ, ನನಗೆ ಚೆನ್ನಾಗಿದೆ.
ಅಲ್ಲ, ಅಂದರೆ ಈಗ ನೋಡುವಾಗ ಬಿಳಿ ಬೆಂಡೆಕಾಯಿಗೆ ಒಳ್ಳೆ ಡಿಮ್ಯಾಂಡ್ ಇದೆ.
ಹಾಂ, ಹೌದು
ಆದರೆ ಎಲ್ಲರೂ ಹೇಳುವುದೇನಂತ ಹೇಳಿದರೆ ರೋಗ ಬಾಧೆ ಅತಿ ಹೆಚ್ಚಾಗಿ ಎಲ್ಲರೂ ಹೆದರುವುದು ಬೆಂಡೆಕಾಯಿಗೆ ರೋಗ ಬಾಧೆ ಬಗ್ಗೆನೇ.
ಹೌದು. ಈಗ ನೋಡಿ, ನಂದು ಇವಾಗ ಐದು ಎಂಟು ಇದ್ರವರೆಗೆ ಕಟಾಪ್ ಆಯಿತು.
ನೀ ಹೌದು
ಗಿಡಗಳು ನೋಡಿ, ಯಾವ್ದಾದ್ರು ಒಂದಿದೆಯಾ?
ಹೌದಿಲ್ಲ,
ಎಷ್ಟು ಗಿಡ ಇದೆ ಅಲ್ಲಿ, ಮೇಲೇನು ಗಿಡ ಇದೆ, ಇಲ್ಲೂ ಇದೆ, ಬಟ್ ನೋಡಿ ಯಾವ್ದಾದ್ರು ಇದೆಯಾ?
ಹೌದು ಹೌದು, ಇಲ್ಲ ಅಂದರೆ
ಅದಕ್ಕೆ ಬೇಕಾಗಿರೋ ನಾವು ಅದ್ರ ಜೊತೆ ಇದ್ದರೆ ನಮಗೂ ಅದೇ ಸಾಥ್ ಕೊಡುತ್ತೆ.
ಹೌದೌದು
ಬಟ್ ಅದಕ್ಕೆ ಬೇಕಾಗಿರೋದು ನಾವು ಮೆಡಿಸಿನ್ಗಳೆಲ್ಲ ನಮ್ಮ ಹತ್ರ ಇರೋ ಇಟ್ಕೋಬೇಕು.
ಹೌದೌದು.
ಕರ್ಪೂರ, ಶ್ಯಾಂಪು ಆ ಥರ ಎಲ್ಲ ಇಟ್ಕೊಳ್ಳೇಬೇಕಾಗತ್ತೆ.
ಹ್ಞೂ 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 ಒಟ್ಟಾರೆಯಾಗಿ ಹೇಳಿದರೆ ಬೆಂಡೆಕಾಯಿ ಕೃಷಿ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿದೆ ಮುಖ್ಯವಾಗಿ, ಅದು ಮುಖ್ಯ ಸ್ನೇಹಿತರೆ.
ಹೌದು ಹೌದು ಹೌದು
ಯಾಕಂತ ಹೇಳಿದರೆ ನಾವೀಗ ಅಡಿಕೆ ಕೃಷಿ ಆಗಿರ್ಬೋದು ಅಥವಾ ಯಾವುದೇ ಈಗ ಗದ್ದೆ ಸಹ ಎಲ್ಲರೂ ಹೇಳುವುದೇನಂತ ಹೇಳಿದರೆ ಗದ್ದೆಗೆ ಭತ್ತದ ಗದ್ದೆ ಮಾಡಿದರೆ ಲಾಸ್ ಅಂತ. ಆದರೆ ನೀವು ಅದನ್ನು ಕೂಡ ಮಾಡಿ ಯಶಸ್ವಿಯಾಗಿದ್ದೀರಿ.
ಹೌದು
ಅಷ್ಟೇ ಅಲ್ಲದೆ ಬೆಂಡೆಕಾಯಿ ಕೃಷಿ ಮಾಡಿದವರು ಹೇಳುವುದೇನಂತ ಹೇಳಿದರೆ ಬೆಂಡೆಕಾಯಿ ಕೃಷಿ ಮಾಡಬಹುದು, ಆದರೆ ಅದು ಉಳೀತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಹಣ ಮಾಡಲಿಕ್ಕೆ ಅಂತ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಂತ. ಆದರೆ ನಿಮ್ಮ ಈ ಕೃಷಿಯನ್ನು ನೋಡುವಾಗ ನಮಗೆ ಕಣ್ಣಿಗೂ ಖುಷಿ, ಅಷ್ಟೇ ಅಲ್ಲದೆ ಮನಸ್ಸಿಗೂ ಖುಷಿ, ಅಷ್ಟೇ ಅಲ್ಲದೆ ನೀವು ಕಿಸೆಗೂ ಖುಷಿ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು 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 ಹೌದು. ನೋಡಿ ಇವಾಗ ನೋಡಿ ಬಬ್ಲರ್ ಇದೆ, ಯಾರ ಯಾರಾದ್ರೂ ಮಾಡ್ತಾರಾ ಬೆಂಡೆಕಾಯಿಗೆ?
ಹೌದು ಹೌದೌದೌದು ಹೌದು.
ನೋಡಿ ಇಲ್ಲಿ ಬಬ್ಲರ್ ಎಲ್ಲ ಹಾಕೊಂಡಿದ್ದೀನಿ.
ಇದರಲ್ಲಿ ಒಟ್ಟುವರೆ ಎಷ್ಟು ಗಿಡ ಇದೆ ಈ ಈ ಬೆ ಅಲ್ವಾ?
ಯಾವುದ್ರಲ್ಲಿ ತೌಸಂಡ್ ಚೇಂಜ್ ಇದೆ, ಸಾವಿರ ಚಿಲ್ಲರೆ ಇದೆ.
ಹಾಂ, ಇದೆ.
ಅಲ್ಲೊಂದು ಮುನ್ನೂರು ಇದೆ ಮೇಲ್ಗಡೆ.
ಹಾಂ ಹಾಂ. ಅಂದರೆ ಈಗ ನೀವು ಒಟ್ಟಾರೆಯಾಗಿ ಹೇಳುವುದು, ನಾನು ದಿನಕ್ಕೆ ಈ ಬೆಂಡೆಕಾಯಿಯಿಂದ ಮಾತ್ರ ಎಷ್ಟು ಇನ್ಕಮ್ ಇರ್ಬೋದು?
ಹಾಂ ಹಾಂ, ನನಗೆ ಒಂದು ಮೂವತ್ತೈದು ಕೆ ಜಿ ಸಿಗುತ್ತೆ ಡೈಲಿ.
ಹಾಂ ಹ್ಞೂ ಹಾಂ ಹೌದು.
ಡೈಲಿ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಸಿಕ್ಕೇ ಸಿಗುತ್ತೆ.
ಖರ್ಚು ಅದರಲ್ಲಿ?
ಖರ್ಚಲ್ಲಿ ಒಂದು ಸೆಗಣಿ, ಆಮೇಲೆ ನೆಲಗಡಲೆ ಹಿಂಡಿಗೆ ಐನೂರು ರೂಪಾಯಿ ಖರ್ಚು ಅಂತ ಇಟ್ಕೊಳ್ಳಿ.
ಹಾಂ, ಒಂದು ಐನೂರು ರೂಪಾಯಿ ಇರ್ಬೋದಾ ಅಂತೂ?
ಅಂದರೆ ಪೇಟೆಗೆ ತಗೊಂಡು ಹೋಗೋದು ಬರೋದು.
ಹ್ಞೂ ಹೌದು.
ಹಾಂ,
ಒಂದು ಎರಡು ಮೂರು ತಿಂಗಳು ನಮಗೆ ಅಷ್ಟು ಸಿಕ್ಕಿದರೂ ಒಂದು ದೊಡ್ಡ ಹಣ ನಮಗೆ ಉಳಿತಾಯವೇ ಅಲ್ವಾ?
ಹೌದು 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 ಹೌದೌದು.
ಅಷ್ಟೇ ಅಲ್ಲದೆ ತಲೆ ಬಿಸಿ ಇಲ್ಲ ಜಾಸ್ತಿ. ಯಾಕೆಂತ ಹೇಳಿದರೆ ನೀವು ಕಲ್ತಿದ್ದೀರಿ. ಇಲ್ಲಿ ನಾನು ಈ ಪ್ರತಿ ವಿಷಯದಲ್ಲಿ ಹೇಳುವುದೇನಂತ ಹೇಳಿದರೆ ಯಾವುದನ್ನು ಸಹ ನಾವು ಕಲಿತು ಮಾಡಬೇಕಂತ.
ಹಾಂ, ಕಲ್ತದಕ್ಕಿಂತಲೂ ಇದ್ರ ಜೊತೆ ಇರೋದಂದ್ರೆ ಒಂದು ಖುಷಿ.
ಹಾಂ, ಅದು ಹೇಗುಂಟು ಕೃಷಿಯೊಟ್ಟಿಗೆ ನಾವಿರುವುದು ಅದೊಂದು ಖುಷಿ.
ಹ್ಞೂ, ಹೌದು.
ಆದರೆ ನಮಗೆ ಬೇಜಾರಾಗುವುದೇನಂತ ಹೇಳಿದರೆ ಹೀಗೆ ರೀತಿ ಕಷ್ಟಪಟ್ಟು ಮಾಡಿದ ಕೃಷಿ ಏನಾದರೂ ಒಂದು ಸಮಸ್ಯೆಯಿಂದ ಹಾಳಾಗಿ ಹೋದರೆ ಅದರಷ್ಟು ತಲೆಬಿಸಿಯ ಕೆಲಸವೂ ಇಲ್ಲ.
ಹಾಂ ಹಾಂ, ಹೌದು. ಇದನ್ನು ಬಿಟ್ಬಿಟ್ಟು ನಾವೆಲ್ಲರೂ ಹೋದ್ರೆ ಹೋಗೇ ಹೋಗುತ್ತೆ.
ಹೌದೌದು. ಈ ವಿಡಿಯೋ ನೋಡಿದರೆ ಬೆಂಡೆಕಾಯಿ ಬೀಜಕ್ಕೆ ತುಂಬ ಡಿಮ್ಯಾಂಡ್ ಇದೆ.
ಹೌದು ಹೌದು.
ಅಂದರೆ ಕೃಷಿ ಮಾಡುವವರಿದ್ದಾರೆ, ಅವರಿಗೆ ಬೇಕಾಗಿ ನಿಮ್ಮ ನಂಬರನ್ನು ನಾನು ಕೊಟ್ಟಿರ್ತೇನೆ.
ಓಕೆ
ಬೇಕಾದ ಮಾಹಿತಿ, ಬೀಜ ಬೇಕಿದ್ದರೆ ಬೀಜ, ಇಲ್ಲದ್ರೆ ನೀವು ಹೇಳುವ ಮದ್ದಿದೆ ಕೆಲವು, ನೀವು ತರಿಸಿಕೊಡುವುದಾದರೆ ಅವರಿಗೆ ಕೊಡ್ಬೋದು.
ಓಕೆ. ಹೌದು ಹೌದು.
ಸ್ನೇಹಿತರೆ, ನಮ್ಮ ಸಂತೋಷ್ರವರು ತರಕಾರಿ ಕೃಷಿ ಮಾಡುವುದರ ಒಟ್ಟಿಗೆ ಭತ್ತದ ಗದ್ದೆಯನ್ನು ಸ್ವಲ್ಪ ಮಾಡ್ತಾ ಇದ್ದಾರೆ. ಸ್ವಲ್ಪ ಅಂತಲ್ಲ, ಹೆಚ್ಚು ಮಾಡ್ತಾ ಇದ್ದಾರೆ. ಆದರೆ ಹೇಗೆ ಒಂದು ನಮಗೆ ಭತ್ತದ ಗದ್ದೆಯನ್ನು ಈಗ ಕಣ್ಣಿಗೆ ನೋಡಲಿಕ್ಕೂ ಇಲ್ಲ, ಆದರೂ ನೋಡಿ ಎಷ್ಟು ಸೊಗಸಾಗಿ ಬಂದಿದೆ ಅಂತ ನೋಡಿ. ಬನ್ನಿ ಸ್ವಲ್ಪ ಅವರಲ್ಲಿ ಈ ವಿಷಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ನಮಸ್ತೆ ಸಂತೋಷ್ರವರೇ.
ನಮಸ್ಕಾರ.
ಅಲ್ಲ ಮಾರ್ರೆ, ಈಗ ಭತ್ತದ ಗದ್ದೆ ಕಣ್ಣಿಗೆ ನೋಡಲಿಕ್ಕಿಲ್ಲ, ಇಲ್ಲ ಯಾವ ಕಡೆ ನೋಡಿದ್ರು ಕೂಡ.
ಹಾಂ ಹಾಂ, ಹೌದು
ಆದರೆ ನೀವಿಲ್ಲಿ ಸ್ವಲ್ಪ ಮಾಡಿದ್ದೀರಿ, ಇದು ಹೇಗೆ ಅನಿಸ್ತದೆ ಇದರ ಬಗ್ಗೆ ಸ್ವಲ್ಪ ಏನಾದರೂ?
ಹೌದು,
ಹಾಂ ಹ್ಞೂ
ಚೆನ್ನಾಗಿದೆ, ಇರಲಿ ಅಂತ ಮಾಡ್ಕೊಂಡಿದ್ದು. ಯಾಕಂದರೆ ಎಲ್ಲ ಮುಗ್ದೋಗಿರೋ ಟೈಮಲ್ಲಿ ಇದೊಂದು ನಮಗೆ ಲಾಕ್ಡೌನ್ ಟೈಮಲ್ಲಿ ಖುಷಿಯಾಗಿ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಲಾಕ್ಡೌನ್ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಮಾಡೋಣ ಅಂತ ಸ್ವಲ್ಪ ಮಾಡ್ಕೊಂಡಿದ್ದೀನಿ ನೋಡಿ.
ಹ್ಞೂ ಹೌದು. ಇದು ಇದು ಈಗ ಹಿಂದೆಲ್ಲ ಕೂಲಿಯ ಜನರೆಲ್ಲ ಮಾಡ್ತಿದ್ದದ್ದು ಕೆಲಸ, ಈಗೆಲ್ಲ ಜನರು ಸಿಗ್ತಾರಾ?
ಹೌದು ಹೌದು, ಜ ಇಲ್ಲ, ಜನಗಳು ಸಿಗ್ತಾ ಇಲ್ಲ, ನಾವುಗಳೇ ಮಾಡೋದು.
ಇಲ್ಲಲ್ಲ. ಹಾಂ, ಹೀಗೆ. ಹ್ಞೂ ಲಾಭ ನಷ್ಟದ ಬಗ್ಗೆ ಹಾಂ ಅಲ್ವಾ, ಒಂದು ಮನಸ್ಸಿಗೆ ಖುಷಿ ಅಂತ.
ಅದ್ರ ಬಗ್ಗೆ ಚಿಂತೆ ಮಾಡೋಕ್ಕಿಲ್ಲ, ಬಟ್ ಒಂದು ಇರಲಿ ಅಂತ. ಹಾಂ, ಖುಷಿ.
ಅಂದರೆ ಊಟಕ್ಕೆ ಮಾತ್ರ ಉಪಯೋಗ, ಉಳಿದದನ್ನು
ಊಟಕ್ಕೆ ಮಾತ್ರ ಉಪಯೋಗ ಮಾಡ್ತೀವಿ. ಉಳ್ದಿದ್ದು ದೋಸೆಗೆ ಅದಕ್ಕೆ ಇದಕ್ಕೆ ಆಗುತ್ತೆ ಅಂತ ಕೆಲವರೆಲ್ಲ ತಗೊಳ್ತಾರೆ, ಊರಿನ ಭತ್ತ ಅಕ್ಕಿ ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ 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 ನೋಡಿ ಸ್ನೇಹಿತರೆ, ಈಗ ಈಗ ಎಲ್ಲರೂ ಅಡಿಕೆ ಅಡಿಕೆ ಅಂತ ಹೋಗುವ ಹೊತ್ತಿಗೆ ಇವರು ಸ್ವಲ್ಪ ಜಾಗದಲ್ಲಿ ಭತ್ತದ ಗದ್ದೆ ಇರಲಿ ಅಂತ ನೋಡಿ ಮಾಡಿದ್ದಾರೆ. ಈ ಹಿಂದೆಲ್ಲ ನಮ್ಮೂರಲ್ಲಿ ಬೇಕಾದಷ್ಟು ಇಂತಹ ಗದ್ದೆಗಳು ಎಲ್ಲ ಕಡೆಯೂ ಕಾಣಲಿಕ್ಕೆ ಸಿಗ್ತಿತ್ತು. ಆದರೆ ಈಗ ಇದನ್ನು ನೋಡಿ ನಾನೇ ನೋಡದೆ ಎಷ್ಟೋ ವರ್ಷ ಆಯಿತು ಭತ್ತದ ಗದ್ದೆಯನ್ನು. ಇದನ್ನು ನೋಡಿ ನನಗೂ ಒಂದು ಖುಷಿ ಆಯಿತು. ಈ ಸಂತೋಷ್ ಅವರು ತರಕಾರಿ ಕೃಷಿಯೊಟ್ಟಿಗೆ ಈ ಭತ್ತದ ಗದ್ದೆಯನ್ನು ಮಾಡಿ ಒಂದು ಜನರಿಗೆ, ನಾಲ್ಕು ಜನರಿಗೆ ಮಾದರಿಯಾಗಿದ್ದಾರೆ ಅಂತ ಹೇಳ್ಬೋದು. ಸಂತೋಷ್ರವರೇ, ನೋಡಿ ಖುಷಿ ಆಯಿತು ನನಗೆ.
ಧನ್ಯವಾದಗಳು ಸರ್.
ನಿಮಗೂ ಇನ್ನೂ ಇದಕ್ಕಿಂತ ಜಾಸ್ತಿ ಕೃಷಿ ಮಾಡುವಂತಹ ಒಂದು ಯೋಗ ಬರಲಿ ಅಂತ ಹೇಳ್ತೇನೆ.
ಓಕೆ, ಧನ್ಯವಾದಗಳು ಸರ್.